ನಮಸ್ಕಾರ ವೀಕ್ಷಕರೇ, ನಾನಿವತ್ತಿಲ್ಲಿ PrestigeIris ಮಾಡೆಲ್ದು ಗ್ಯಾಸ್ ಸ್ಟವ್ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ ಇದು ಇನಾಗ್ರೇಷನ್ ಆಗಿಬಿಟ್ಟಿದೆ. ಸೊ ನಾನು ನಿಮಗೆ ಜಸ್ಟ್ ತೋರಿಸ್ತಿರೋದು. ತುಂಬ ಚೆನ್ನಾಗಿದೆ, ರೀಸನಬಲ್ ಆಗೂ ಇದೆ. You can go for this. ನಾನು ಓನ್ಲಿ 2 ಬರ್ನರ್ಸ್ ಇರೋದು ತೊಗೊಂಡಿದ್ದೀನಿ. ಸೊ it's actually 4195 rupees. ನನಗೆ ಇದು ಅಮೆಝಾನಲ್ಲಿ ಈಗ ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಕ್ತು. ಈಗ ಸೇಲ್ ನಡೀತಿದೆಯಲ್ಲ, ಸೊ ಡಿಸ್ಕೌಂಟಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ನಾನು ತೊಗೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ, ನೋಡುವ ಬನ್ನಿ.
ನೋಡಿ, ಇದೆ 2 ಬರ್ನರ್ ಗ್ಯಾಸ್ ಸ್ಟವ್. ಇದಕ್ಕೆ 2 ಇಯರ್ ವಾರಂಟಿ ಇದೆ. Glass, it's actually glass top, ತುಂಬ ಚೆನ್ನಾಗಿದೆ. And also you can see ಇದು ತುಂಬ ರೌಂಡೆಡ್ ನೆಕ್ ಇದು. ಸೊ ಶಾರ್ಪ್ ಇಲ್ಲ ಎಡ್ಜಸ್ಸಲ್ಲಿ. So it's rounded neck, safe it is. So stylish ಆಗಿದೆ. ಸೊ ಇದ್ರ ಜೊತೆಗೆ ಇದೊಂದು ಬಂದಿದೆ. ಸೊ ಇದು ನಾವು ಏನಾರ ಬಿಸಿ ಮಾಡಿದಾಗ ಬಿಸಿ ಪಾತ್ರೆನ ಬೇಕಾದ್ರೆ ಇದ್ರ ಮೇಲೆ ಇಡೋದು ಆ ಥರ. ಸೊ ಹೆಂಗಿದೆ ಅಂತ ನೀವು ಹೇಳಿ. ಸೊ ಇದ್ರ ಜೊತೆಗೆ ನಾನು ಒಂದು ಲೈಟರ್ ತೊಗೊಂಡಿದ್ದೀನಿ. ಸೊ ಇದು ಸೇಮ್ ಅಮೆಝಾನಿಂದನೇ ಪರ್ಚೇಸ್ ಮಾಡಿರೋದು. ಇದರದ್ದು ಪ್ರೈಸ್ ಎಲ್ಲ ನಾನು ಬೇಕಾದ್ರೆ, ಪ್ರೈಸ್ ಇಲ್ಲ ಅಂದರೆ ನಾನು ಲಿಂಕೆ ಕೊಡ್ತೀನಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡ್ಬೋದು. It's a Ganesha, ಅದು ಗಣೇಶ ಬ್ರ್ಯಾಂಡ್ದು ಲೈಟರು, ತುಂಬ ಚೆನ್ನಾಗಿದೆ. Goes with the colour also. So ಹೆಂಗಿದೆ ಅಂತ ನೋಡ್ಕೊಂಡು ಹೇಳಿ.
ಸೊ ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಇದು ನೋಡಿ, ಕ್ಲೀನಾಗಿ ಇದು ಓಪನ್ ಮಾಡಿ, it's only ಅದು ಮಾತ್ರ ಓಪನ್ ಮಾಡೋದು. ಇದು ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಬೋದು. ಈವನ್ ಇದು ಬರ್ನರ್ದು we can open it. So it's a 2 ಬರ್ನರ್ದು. ನಾನು ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಸೊ ನೀವು ಹೆಂಗಿದೆ ಅಂತ ಹೇಳಿ ನೋಡಿ. ಸೊ ನೋಡಿ, ನಾನು ಹಾಲು ಕಾಯಿಸ್ತಿದ್ದೀನಿ. So let's see how it goes. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗುವ. Until then, bye bye.